ಕನ್ನಡಿಗರೇ ನಮಸ್ಕಾರ. ಐದೂವರೆಗಿಂತ ಮುಂಚೆ ನೀವು ಆಗುಂಬೆ ಸೇರಿದ್ರೆ ಅದ್ಭುತವಾದ ಸೂರ್ಯಾಸ್ತವನ್ನು ನೋಡ್ಬೋದು. ಪ್ರಕೃತಿ ಮತ್ತು ಕಾಡೊಳಗಿರುವಂಥ ಜರ್ನಿಯನ್ನು ನೀವು ಅನುಭವಿಸ್ಬೇಕು ಅಂದರೆ ಈ ಘಾಟಲ್ಲಿ ನೀವು ಹೋಗಲೇ ಪಯಣ ಮಾಡಲೇಬೇಕು. ಇವತ್ತು ಕ್ಲೈಮೇಟ್ ಚೇಂಜ್ ಮತ್ತು ಗ್ಲೋಬಲ್ ವಾರ್ಮಿಂಗಿಂದಾಗಿ ಬಿಸಿ ಗಾಳಿಗೆ ಸುಮಾರು ಹದಿನೈದು ಲಕ್ಷ ಅಷ್ಟು ಜನ ಇಡೀ ದೇ ಪ್ರಪಂಚದಾದ್ಯಂತ ಸತ್ತೋಗಿದ್ದಾರೆ. ಆ ಬಿಸಿ ಗಾಳಿಗೆ ಭಾರತದಲ್ಲಿ ಅತ್ಯಧಿಕ ಜನ ಸತ್ತೋಗಿದ್ದಾರೆ. ಕಾಡನ್ನು ಉಳಿಸುವಂಥ, ಬೆಳೆಸುವಂಥ ಮತ್ತು ಗಣಿಗಾರಿಕೆಗಾಗಿರ್ಬೋದು, ಅಭಿವೃದ್ಧಿ ಯೋಜನೆಗಳಿಗಾಗಿರ್ಬೋದು, ಕಾಡನ್ನು ನಾಶ ಮಾಡಲ್ದಂಗೆ ಇಡೋದು ತುಂಬ ಮುಖ್ಯ ಅಂತ ನಾನು ಈ ಕಾಡಲ್ಲಿ ಜರ್ನಿ ಮಾಡಬೇಕಾದ್ರೆ ಅನ್ನಿಸ್ತು. ಎಷ್ಟು ಮೋಡ ಮುಸುಕಿದ್ರೂ ಕೂಡ ಇವತ್ತು ನನಗೆ ಅಲ್ಲಿ ಸೂರ್ಯಾಸ್ತವನ್ನು ನೋಡೋದಕ್ಕೆ ಸಾಧ್ಯ ಆಯಿತು. ಸ್ವಲ್ಪ ಸ್ವಲ್ಪನೇ ನಮಗೆ ನೋಡೋದಕ್ಕೆ ಸಾಧ್ಯ ಆದರೂ ಕೂಡ ನಮಗೆ ಭಾಳ ಖುಷಿ ಆಯಿತು ಈ ಕಾಡೊಳಗಡೆ ಜರ್ನಿ ಮಾಡಿದ್ದು. ಎಷ್ಟೊಂದು ತಂಪಾದ ವಾತಾವರಣ ಮತ್ತು ಈ ಜಗತ್ತನ್ನು ಎಷ್ಟು ಸ ಏನು ಸ್ಮರಣೀಯವಾಗಿ ಈ ಕಾಡುಗಳು ಕಾಪಾಡ್ತಾ ಇದ್ದಾವೆ ಅನ್ನೋದಕ್ಕೆ ನಮಗೆ ಭಾಳ ಖುಷಿಯಾದ ವಿಚಾರ. ಸ್ನೇಹಿತರೆಲ್ಲ ಕೂಡ ತುಂಬ ಚರ್ಚೆ ಮಾಡಿದ್ವಿ. ಅಲ್ಲಿ ನೂರಾರು ಜನ ಬಂದಿದ್ದರು. ಆದರೆ ಎಲ್ಲರಿಗೂ ಕೂಡ ನಿರಾಸೆ ಆಯಿತು ಇವತ್ತು ಮೋಡ ಮುಸುಕಿದ ವಾತಾವರಣ ಮತ್ತು ಮಳೆ ಇದ್ದಿದ್ದರಿಂದ. ಆದರೆ ನಾವು ಈ ಕಾಡನ್ನು ಬೆಳೆಸೋದು ಮತ್ತು ಉಳಿಸೋದು ತುಂಬ ಮುಖ್ಯ ಆಗುತ್ತೆ. ಇವು ನ್ಯಾಚುರಲಾಗಿ ಬೆಳೆದಂಥ ಕಾಡುಗಳು, ಇವುಗಳನ್ನ ನಾವು ಉಳಿದು ಯಾವುದೇ ಅಭಿವೃದ್ಧಿ ಯೋಜನೆ ಆಗದಾಗೆ ನಾವು ತಡಿಬೇಕು. ಈಗಾಗಲೇ ಕ್ಲೈಮೇಟ್ ಚೇಂಜಿಗೆ ವಿಶ್ವವೇ ನಡುಗ್ತಾ ಇದೆ. ನಾವು ಇವತ್ತು ಆ್ಯಕ್ಟ್ ಮಾಡಲಿಲ್ಲ ಅಂದರೆ ಮುಂದೆಂದೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ನೀವು ಸೇರಿ ಇದನ್ನು ಉಳಿಸುವಂಥ ಕೆಲಸ ಮಾಡಬೇಕು. ನಾವು ಮತ್ತೊಮ್ಮೆ ಮಗದೊಮ್ಮೆ ವಿಡಿಯೋದಲ್ಲಿ ಸಿಗ್ತಾ ಇರೋಣ. ಜೈ ಕರ್ನಾಟಕ, ಜೈ ಕನ್ನಡ.